ನಿನ್ನೆ ಗೊತ್ತಾಗಿರೋದು, ನಿನ್ನೆ ಮಧ್ಯಾಹ್ನ ಗೊತ್ತಾಯ್ತು.
ಯಾರು ಮಾಡಿರ್ಬೋದಮ್ಮ ಅಂತ ನಿಮಗೆ?
ಗೊತ್ತಿಲ್ಲ ಸರ್, ಯಾರು ಮಾಡಿದಾರೋ ಅವ್ರಿಗೆ ಶಿಕ್ಷೆ ಆಗ್ಬೇಕು ಸರ್. ಸಾಯಿಸಿದ್ರೆ ಈ ತರ ಪೀಸ್ ಪೀಸ್ ಮಾಡಿ ಯಾವತ್ತೂ ಯಾವ ಹೆಣ್ಮಗುನು ಸಾಯಿಸ್ಬಾರ್ದು ಸರ್.
ನಿಮ್ಮ ಸಿಸ್ಟರ್ನ ಯಾವ ಲಾಸ್ಟ್ ಟೈಮ್ ನೀವು ನೋಡಿದ್ದು?
ಒಂದು ವರ್ಷ ಆಯ್ತು ಸರ್, ನಿನ್ನೆ ಆ ಪರಿಸ್ಥಿತಿಯಲ್ಲಿ ನೋಡಿದ್ದು.
ಯಾಕೆ ಅಷ್ಟೊಂದು ಲಾಂಗ್ ಗ್ಯಾಪ್ ಆಗಿತ್ತು, ಏನಾಗಿತ್ತು?
ಸರ್, ನಾವು ಮದ್ವೆ ಆಗಿದ್ದು ಸರ್, ಬೇರೆ ಬೇರೆ ಇದ್ದೀವಿ ಗಂಡನ ಮನೇಲಿ. ಅವತ್ತಿಂದ ಮಾತಾಡಿಲ್ಲ ನಾನು, ಒಂದು ವರ್ಷ ಆಯ್ತು. ಮಾತಾಡಕ್ಕೂ ಸಿಗ್ಲಿಲ್ಲ ಕೊನೆಗೂ ನನ್ನ ತಂಗಿ ಹತ್ರ. ನಿನ್ನೆ ಹೋದಾಗ ನೋಡಿದ್ರೆ ಡೆತ್ ಆಗಿ ಆಲ್ರೆಡಿ ಪೀಸ್ ಪೀಸ್ ಆಗಿ ಫ್ರಿಜ್ಜಲ್ಲಿ ಹಾಕ್ಬಿಟ್ಟಿದ್ರು.
ಯಾರು ಯಾರ ಮೇಲಾದ್ರೂ ಅನುಮಾನ ಇದೆಯಾ ನಿಮಗೆ?
ನನಗೆ ಯಾರು ಗೊತ್ತಿಲ್ಲ ಸರ್, ಆ ಥರ ನನಗೆ ಏನು ಗೊತ್ತಿಲ್ಲ. ಯಾರು ಮಾಡಿದಾರೋ ಅವ್ರಿಗೆ ಶಿಕ್ಷೆ ಆಗ್ಲೇಬೇಕು, ಸುಮ್ಮನೆ ಬಿಡಬಾರ್ದು ಸರ್. ತುಂಬಾ ಇದ್ರಲ್ಲಿ ಮರ್ಡರ್ ಮಾಡಿದಾರೆ, ಆ ಥರ ಯಾರು ಮಾಡಲ್ಲ ಮನುಷ್ಯರಿಗೆ. ಅಷ್ಟೊಂದು ಇದ್ರಲ್ಲಿ ಸಾಯಿಸ್ಬಿಟ್ಟಿದ್ದಾರೆ.
ಬಿಡಿ ಮೇಡಮ್.